Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕದ ಮಹಾಜನತೆ
ಇನ್ನೂ ಜೋರ ಮಾತಾಡ್ಬೇಕು.
2023 ಮೇ 13ನೇ ತಾರೀಕು ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಸಂದೇಶವನ್ನ ಕೊಟ್ಟಿದ್ದಾರೆ. ಸರ್ಕಾರದ ಮೇಲೆ, Congress ಪಕ್ಷದ ಮೇಲೆ ಅಪಾರವಾದಂಥ ವಿಶ್ವಾಸ, ನಂಬಿಕೆಯನ್ನು ಇಟ್ಟು 136 ಸೀಟ್ ಕೊಟ್ಟು ಇವತ್ತು ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಈಗ 136ರಿಂದ 138 ಆಗಿದೆ. ಇಬ್ಬರು ಜನ ಪಕ್ಷೇತರವಾಗಿ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. 140 ಸೀಟ್ ಇರುವಂತ ಒಂದು ಬಲಿಷ್ಠವಾದಂತ ಒಂದು ಸರ್ಕಾರ, ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿದ್ರೂ ಕೂಡ ಡಬಲ್ ಇಂಜಿನ್ ಸರ್ಕಾರಕ್ಕೆ ಅವಕಾಶ ಕೊಡದೆ ಈ ರಾಜ್ಯಕ್ಕೆ Congress ಸರ್ಕಾರ ಬರಬೇಕು ಅನ್ನೋ ದೃಷ್ಟಿಯಿಂದ ಬಹುಮತವನ್ನು ವ್ಯಕ್ತಪಡಿಸಿದ್ದಾರೆ. 2 ವರ್ಷದ ಸಂಭ್ರಮ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೇವೆ. 20ನೇ ತಾರೀಕು Vijayanagara ಆಯ್ಕೆಯನ್ನು ಮಾಡಿ Vijayanagara ದಿಂದ ನಾವು ಅನೇಕ ಕಾರ್ಯಕ್ರಮವನ್ನು ಬೇರೆ ಬೇರೆ ಜಿಲ್ಲೆಯಲ್ಲಿ ನಾವು ಮಾಡಿದ್ದು. ಆದರೆ ಈ ಭಾಗಕ್ಕೆ ಒಂದು ಹೆಚ್ಚಿಗೆ ಶಕ್ತಿಯನ್ನು ಕೊಡಬೇಕು. ಈಗ 5 ಗ್ಯಾರಂಟಿಗಳನ್ನು ಅನುಷ್ಠಾನ ತರಬೇಕಾದ್ರೆ ಮೈಸೂರು, ಗುಲ್ಬರ್ಗ, ಬೆಂಗಳೂರು ಹೀಗೆ ಹಲವಾರು ಕಡೆ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ತುಮಕೂರಿನಲ್ಲೂ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಮಾಡಿದ್ದೆವು. ಹಾಗೆ ಇವತ್ತು ನಾವು ಈ ಸಂಭ್ರಮನ Vijayanagara ದಿಂದ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು 20ನೇ ತಾರೀಕು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದ್ರ ಪ್ರಯುಕ್ತ ಜನರಿಗೊಂದು ಹೊಸ ಶಕ್ತಿಯನ್ನು ತುಂಬಬೇಕು. ಏನು ಪರಿಷ್ಠ ಜಾತಿಗೆ ಸೇರಿದಂಥ ಲಂಬಾಣಿ ತಂಡಗಳು ಮತ್ತು ಹಟ್ಟಿಗಳು, ಕೆಲವು ಗೊಲ್ರಟ್ಟಿಗಳು, ಹೀಗೆ ಅನೇಕರು ಕೆಲವು ರೆವಿನ್ಯೂ ಲ್ಯಾಂಡ್ಗಳಲ್ಲಿ ಇಟ್ಕೊಂಡು ಅವ್ರಿಗೆ ಯಾರಿಗೂ ಕೂಡ ಪಟ್ಟ ಸಿಕ್ಕಿರಲಿಲ್ಲ. ಹಿಂದೆನೇ ನಾವು ಘೋಷಣೆ ಮಾಡಿದ್ದು. ಹಿಂದೆ ಘೋಷಣೆ ಮಾಡೋದು ಕೂಡ ಅವ್ರಿಗೆ ಬಿಜೆಪಿ ಸರ್ಕಾರ ಎಲ್ಲರಿಗೂ ಕೂಡ ಕೊಡಲಿಕ್ಕೆ ವಿಫಲ ಆಯಿತು ಮಧ್ಯದಲ್ಲಿ. ಸೊ ಈಗಾಗಲೇ ನಮ್ಮ ರೆವಿನ್ಯೂ ಇಲಾಖೆ ವತಿಯಿಂದ ಕೃಷ್ಣ ಬೈರೇಗೌಡರು ಅದಕ್ಕೆ ಮಂತ್ರಿ ಆಗಿದ್ದಾರೆ. 1 ಲಕ್ಷ ಆ ಪಟ್ಟಗಳನ್ನು ಕೊಡಲಿಕ್ಕೆ ಈಗಾಗಲೇ ನಾವು ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೇವೆ. ಆ ಪಟ್ಟವನ್ನು ಸ್ವೀಕಾರ ಮಾಡುವಂಥವ್ರು ಒಂದು 50,000 ಜನ ಈ ಹತ್ತಿರ ಇರೋ ಜಿಲ್ಲೆಯಿಂದ ನಾವು ಅವ್ರನ್ನೆಲ್ಲ ಆಹ್ವಾನಿಸ್ತಾ ಇದ್ದೇವೆ. ಮಿಕ್ಕಿದ್ದು ಸಂಭ್ರಮವನ್ನು ನಮ್ಮ Congress ಕಾರ್ಯಕರ್ತರು, ಶಾಸಕರು, ಎಲ್ಲ ಮಂತ್ರಿಮಂಡಲದ ಸದಸ್ಯರು ಮತ್ತು ನಮ್ಮೆಲ್ಲ ಶಾಸಕರನ್ನು ನಾವು ಆಹ್ವಾನಿಸ್ತೀವಿ. ಎಲ್ಲ ಪಾರ್ಟಿ ಲೀಡರ್ಸ್ ಕೂಡ ನಾವು ಆಹ್ವಾನಿಸ್ತೀವಿ.
ಅಲ್ಲ, ಬರ್ತಾರೆ ಸರ್, ಆಹ್ವಾನ ಆಹ್ವಾನ ಕೊಟ್ಟಿದ್ದು ಸರ್, ಬರ್ತಿದ್ದಾರೆ, ಕನ್ಫರ್ಮ್ ಆಗಿದೆ.
ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೀವಿ ನಾವು.
ಕನ್ಫರ್ಮೇಷನ್.
ಕನ್ಫರ್ಮೇಶನ್ ಅಂದ್ರೆ ನಾವು ತಿಳಿಸಿದೀವಪ್ಪ, ಬಂದಾಗ ತಾನೆ.
ಹೊಸ ಜಿಲ್ಲೆಗೆ ಯಾವುದೇ ಒಂದು ಹೊಸ ಯೋಜನೆ
ಏನೇಳಿ?
ಕಳಸಾ ಬಂಡೂರಿ.
ಹೌದಪ್ಪ, ನಾನು ಮೊನ್ನೆ ತಾನೇ ಮಿನಿಸ್ಟರ್ ಹೋಗಿ ಭೇಟಿ ಮಾಡಿ 4 ಜನ ಮಿನಿಸ್ಟರ್ಸ್ ಒಂದೇ ದಿನ ಭೇಟಿ ಮಾಡಿ ಬಂದಿದ್ದೀನಿ. ಒಂದು ಫಾರೆಸ್ಟ್ ಎನ್ವೈರನ್ಮೆಂಟ್ ಮಿನಿಸ್ಟ್ರು ಗಡ್ಕರಿ ಅವರು, ನಮ್ಮ ಡಿಫೆನ್ಸ್ ಮಿನಿಸ್ಟ್ರು ಮತ್ತು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು, 4 ಜನನು ನಮ್ಮ ರಾಜ್ಯದ ಪ್ರಾಜೆಕ್ಟ್ ವಿಚಾರ ಹೋಗಿ ಮಾತಾಡ್ಕೊಂಡು ಬಂದಿದ್ದೀನಿ. ಅವರು ನಮ್ಮ ಫಾರೆಸ್ಟ್ ಮಿನಿಸ್ಟ್ರು ಪಾಂಡೆಯವರು ಅವರು ಅಲ್ಲೇ ಇರಿಸ್ಕೊಂಡಿದ್ರು ನಮ್ಮ ಅಧಿಕಾರಿಗಳನ್ನ, ನೀವು ಇಲ್ಲೇ ಇರಿ, ನೆಕ್ಸ್ಟ್ ಡೇನು ಇರಿ, ನಾನು ಕರೆದು ಒಂದು ಸಪ್ರೇಟ್ ಮೀಟಿಂಗ್ ಮಾಡಿ ನಾನು ಕಳಿಸ್ಕೊಡ್ತೀನಿ ಅಂತ ಅವರು ನೆನ್ನೆ ಹೇಳಿ ಅವ್ರು ಇರಿಸ್ಕೊಂಡಿದ್ರು. ಯಾದವ್ ಅವರು, ಯಾದವ್
ಸರ್, ಆಪರೇಷನ್ ಸಿಂಧೂರ್ ಬಗ್ಗೆ ನಮ್ಮ ಕೊತ್ನೂರು ಮಂಜುನಾಥ್ ಅವರು ಬರೀ 4 ಹೆಲಿಕಾಪ್ಟರ್ ಅಷ್ಟೇ ಹಾರಿಸಿದ್ದಾರೆ ಅಂತ
ಎಲ್ಲಿ
ನಮ್ಮ Congress ಶಾಸಕ ಕೊತ್ನೂರು ಮಂಜುನಾಥ್ ಅವರು
ನೂರ್ ಮಂಜು.
ನೋಡಪ್ಪ, ಆ ವಿಚಾರನ ಈಗ ಯಾವುದು ಮಾತಾಡಕ್ ಹೋಗಲ್ಲ.
ಸರ್, ಇಲ್ಲ, 4 ಫ್ಲೈಟ್ಗಳು ಮಾತ್ರ ಹಾಕಿದ್ದಾರೆ, ಕೇವಲ ಬೂಟಾಟಿಕೆಗೋಸ್ಕರ ಈ ಕೆಲಸ ಮಾಡಿದ್ದಾರೆ.
ಅಂತ ಹೇಳಿದ್ದಾರೆ.
ಹೊಡೆದವ್ರು ಎಲ್ಲಿ ಹೋದ್ರು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ ಸರ್ ಕೊತ್ತೂರು ಮಂಜುನಾಥ್ ಅವರು.
ಯಾರು ನಾನೀಗ ಅದನ್ನು ಮಾತಾಡಕ್ಕಿಲ್ಲ. ನಾನು ಅವ್ರ ಸ್ಪೋಕ್ಸ್ಮನ್ ಅಲ್ಲ, ನಾನು Congress ಪಕ್ಷದ ಸ್ಪೋಕ್ಸ್ಮನ್ನು.
ಅಲ್ಲ, ಅವರು ನಿಮ್ಮ ಪಾರ್ಟಿ ಶಾಸಕರು ಸರ್.
ನಾನು ಅದನ್ನ ಚೆಕ್ ಮಾಡ್ತೀನಿ, ಕೇಳ್ತೀನಿ. ನನಗೆ ಗೊತ್ತಿಲ್ಲ ಅದು, ನೀವು ಹೇಳ್ತಾ ಇದ್ದೀನಿ, ನಾ ಪೇಪರ್ ಓದಕ್ಕಾಗಿಲ್ಲ,
ಅಲ್ಲ, ತಮ್ಮ ಸ್ಟೇಟ್ಮೆಂಟ್ಗಳು ಒಂದ್ ರೀತಿ ಇದ್ರೆ ನಿಮ್ಮ ಪಕ್ಷದ ಶಾಸಕರ ಸ್ಟೇಟ್ಮೆಂಟ್ ಒಂಥರ ಇದೆ.
ಚೆಕ್ ಮಾಡ್ತೀನಿ.
ಸಾಧನಾ ಸಮಾವೇಶ ಹೊಸಪೇಟೆಯಲ್ಲೇ ಮಾಡಲು ಕಾರಣ ಯಾಕೆ ಇದನ್ನ ಹೊಸಪೇಟೆನ ಆಯ್ಕೆ
ಇಲ್ಲಿ ಯಾವಾಗಲೂ ಏನ್ ಮಾಡಿದ್ರು ವಿಜಯ ಆಗ್ತದೆ ಅಂತ, Vijayanagara ದಲ್ಲಿ ವಿಜಯ ಸಿಗ್ತದೆ ಅಂತ.
ಸರ್, ನಿಮ್ಮ ಪಕ್ಷದಲ್ಲಿ ಕಾರ್ಯಕರ್ತರಲ್ಲಿ ಗೊಂದಲ ಇದೆ ಸರ್. ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಗೊಂದಲ ಇದೆ, ಅವರವರಲ್ಲೇ ಭಿನ್ನಾಭಿಪ್ರಾಯ ಉಂಟಾಗಿದೆ.
ಸ್ಥಳೀಯ ಮಟ್ಟದಲ್ಲಿ
ಯಾಕೆ
ಯಾವ ಭಿನ್ನಾಭಿಪ್ರಾಯ ಇಲ್ಲ, ವ್ಯಕ್ತಿ ಪೂಜೆ ಇಲ್ಲ ಇಲ್ಲಿ, ಏನಿರೋ ಪಕ್ಷದ ಪೂಜೆ, ಸರ್ಕಾರದ ಪೂಜೆ ಇಷ್ಟೇ.
ಸರ್, Vijayanagara ಜಿಲ್ಲೆಯಲ್ಲಿ ಅದರಲ್ಲೂ ಕೂಡ ವಿಶೇಷ 3 ಬಣ ಆಗಿದ್ದಾವೆ ಸರ್. Vijayanagara ಜಿಲ್ಲೆಯಲ್ಲಿ 3 ಬಣ ಆಗಿದ್ದಾವೆ Congress. ಒಂದು ಭೀಮಾನಾಯಕ್ ಬಣ, ಜಿಲ್ಲಾಧ್ಯಕ್ಷರ ಬಣ, ಶಾಸಕರ ಬಣ.
ಯಾವ ಬಣನೂ ಇಲ್ಲ ಇಲ್ಲಿ. ನಾನು ಕೂತಿದ್ದೀನಲ್ಲ, ಒಂದೇ ಬಣ, Congress ಬಣ.
ಸಮಾಜದವರಿಗೆ ಏನ್ ಹೇಳಿದ್ದಾರೆ ಅಂತ ಸುದ್ದಿಯಾಗಿದೆ.
ಒಂದೇ ಬಣ ನೀವು ಬಂದಾಗ ಒಂದೇ ಬಣ ಇರ್ತೈತಿ, ಬಟ್ ಇಲ್ಲಿ ವಾಸ್ತವ ದಿನ ನೋಡೋ ನಾವು ಇರ್ತೀವಲ್ಲ ಸರ್.
ನೀವು ಹೇಳ್ತಾ ಇದ್ದೀರಾ, ಅದನ್ನ ಚೆಕ್ ಮಾಡ್ತೀನಿ.
ಸರ್, ಈಗ ನಿನ್ನೆ ಸಂಬಂಧಪಟ್ಟಂಗೆ ಭೀಮಾನಾಯಕ್ ಅವರು ಒಂದು ಮಾದಿಗ ಸಮುದಾಯವನ್ನ ಟಾರ್ಗೆಟ್ ಮಾಡಿ ಅಪಮಾನ ಮಾಡಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬಂದಿದೆ.
ಅವ್ರಿಗೆ ಕ್ಷಮಾಪಣೆ ಮಾಡ್ಬೇಕಂತೇಳಿ ಆಗ್ರಹ ಮಾಡ್ತಿದ್ದಾರೆ ಸರ್.
ಸಮಾಜದ ಮುಖಂಡರೆಲ್ಲ ಕ್ಷಮಾಪಣೆ ಮಾಡ್ಬೇಕು, ಇಲ್ಲಾಂದ್ರೆ ಕಾರ್ಯಕ್ರಮದ ಸಂದರ್ಭದಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಾರೆ.
ಧಿಕ್ಕಾರ ಹಾಕಿ ಬಹಿಷ್ಕಾರ ಮಾಡ್ತೀವಿ
ನನಗಿನ್ನ
ಕೆಎಂಎಫ್ ಅಧ್ಯಕ್ಷ.
ತಾವು ಈಗ ತಿಳಿಸಿದ್ರಿ, ನಾನೀಗ ಚೆಕ್ ಮಾಡ್ತೀನಿ.
ಸರ್, ಅದೇ ಈಗ ಸರ್, 21 ಇಡೀ ಸರ್ಕಾರ ಇದೆ ಇರುತ್ತೆ ಸರ್. ಇದು vijayanagara ನೂತನ ಜಿಲ್ಲೆ ಸರ್. ಯಾವ್ದಾದ್ರು ಒಂದು ಇಲ್ಲಿವರೆಗೆ ಯಾವ್ದೋ ಒಂದು ಕಾರ್ಯಕ್ರಮ ಆಗಿಲ್ಲ, ಹೊಸ ಪ್ರಾಜೆಕ್ಟ್ ಯಾವ್ದಾಗಿಲ್ಲ. ನೀವು ಏನಾದ್ರು ಒಂದು ಘೋಷಣೆ ಮಾಡಿಲ್ಲ.
ಇಲ್ಲಿಗೆ ಬಂದಿರೋದೇ vijayanagaraಕ್ಕೆ ಶಕ್ತಿ ಕೊಡಕ್ಕೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.